ನಮಸ್ಕಾರ ಪ್ರಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈ ವಿಡಿಯೋದಲ್ಲಿ ಸಮಾಜ ವಿಜ್ಞಾನ ಏಳನೇ ತರಗತಿ ಇತಿಹಾಸ ವಿಭಾಗದಲ್ಲಿ ಬರುವಂತಹ ಎಂಟನೇ ಪಾಠ ಅಧ್ಯಾಯ ಎಂಟು ಭಕ್ತಿ ಪಂಥ ಹಾಗೂ ಸೂಫಿ ಪರಂಪರೆ ಈ ಪಾಠದ ಪ್ರಶ್ನೋತ್ತರಗಳು ಈ ವಿಡಿಯೋದಲ್ಲಿದೆ. ಇದರ ಉಪಯೋಗವನ್ನು ಮಾಡಿಕೊಳ್ಳಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ. ಅಭ್ಯಾಸಗಳು ಹೀಗಿದೆ ನೋಡಿ. ಫಸ್ಟ್ ಮೇನ್, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಎರಡನೇ ಮೇನು, ಸೆಕೆಂಡ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಇರ್ತದೆ. ಥರ್ಡ್ ಮೇನ್, ಎರಡು ಅಥವಾ ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಇರ್ತದೆ. ಫೋರ್ತ್ ಮೇನ್, ಕೆಳಗಿನ ಎ ಪಟ್ಟಿಗೆ ಸಂಬಂಧಿಸಿದ ಬಿ ಪಟ್ಟಿಯಲ್ಲಿನ ವಿಷಯಗಳನ್ನು ಹೊಂದಿಸಿ ಬರೆಯಿರಿ ಅಂತ ಇರ್ತದೆ. ಫಸ್ಟ್ ಮೇನ್, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಮೊದಲನೇ ಖಾಲಿ ಬಿಟ್ಟ ಸ್ಥಳದ ಪ್ರಶ್ನೆ, ಅಕ್ಕ ಮಹಾದೇವಿಯವರ ವಚನದ ಅಂಕಿತ ನಾಮ ಡ್ಯಾಶ್. ಇದಕ್ಕೆ ಉತ್ತರ channamallikarjuna. Akka Mahadevi ಯವರ ವಚನದ ಅಂಕಿತನಾಮ channamallikarjuna. ಎರಡನೇ ಖಾಲಿ ಬಿಟ್ಟ ಸ್ಥಳದ ಪ್ರಶ್ನೆ, purandara dasaru ಡ್ಯಾಶ್ ಆಸ್ಥಾನದಲ್ಲಿ ಇದ್ದರು. ಇದಕ್ಕೆ ಉತ್ತರ ಕೃಷ್ಣದೇವರಾಯ. ಕೃಷ್ಣ ದೇವರಾಯ. purandara dasaru ಕೃಷ್ಣದೇವರಾಯನ ಆಸ್ಥಾನದಲ್ಲಿ ಇದ್ದರು. ಮೂರನೇ ಖಾಲಿ ಬಿಟ್ಟ ಸ್ಥಳದ ಪ್ರಶ್ನೆ, ಆದಿಕೇಶವ ಎಂಬುದು ಡ್ಯಾಶ್ ಅಂಕಿತನಾಮ. ಊಹಿಸಿ ಗಮನಿಸಿ, ಯಾರ ಅಂಕಿತನಾಮ ಆಗಿರ್ಬೋದು? ಆದಿಕೇಶವ ಎಂಬುದು kanakadasara. ಕನಕ ಜಾಗ ಸ್ವಲ್ಪ ಸಾಕಾಗ್ತಿಲ್ಲ, ಅಕ್ಷರಗಳು ಜಾಸ್ತಿ ಇರೋದ್ರಿಂದ. ಆದಿಕೇಶವ ಎಂಬುದು kanakadasara ಅಂಕಿತನಾಮ. ನಾಲ್ಕನೇ ಪ್ರಶ್ನೆ, ಕರ್ನಾಟಕದ ಕಬೀರ ಎಂದು ಡ್ಯಾಶ್ ಅವರನ್ನು ಕರೆಯುತ್ತಾರೆ. ಉತ್ತರ Shishunala Sharif. ಕರ್ನಾಟಕದ ಕಬೀರ ಎಂದು shishunala Sharif ಅವರನ್ನು ಕರೆಯುತ್ತಾರೆ. ಐದನೇ ಖಾಲಿ ಬಿಟ್ಟ ಸ್ಥಳದ ಪ್ರಶ್ನೆ, chaitanya ರ ಮೊದಲ ಹೆಸರು ಡ್ಯಾಶ್. ಉತ್ತರ ವಿಶ್ವಂಬರ. ವಿಶ್ವಂಬರ. chaitanya ರ ಮೊದಲ ಹೆಸರು ವಿಶ್ವಂಬರ. ಆರನೇ ಖಾಲಿ ಬಿಟ್ಟ ಸ್ಥಳದ ಪ್ರಶ್ನೆ, ಸೂಫಿ ಸಂತ Khwaja bande ನವಾಜರಿಗಿದ್ದ ಇನ್ನೊಂದು ಹೆಸರು ಡ್ಯಾಶ್. ಉತ್ತರ Gesu Daraj. Gesu daraj ಅಂದರೆ ಉದ್ದ ಕೂದಲಿನವನು ಅಂತ ಅರ್ಥ. ಸೂಫಿ ಸಂತ ಖ್ವಾಜಾ ಬಂದೇ ನವಾಜರಿಗಿದ್ದ ಇನ್ನೊಂದು ಹೆಸರು Gesu daraj. ಎರಡನೇ ಮೇನು, ಸೆಕೆಂಡ್ ಮೇನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಮೊದಲನೇ ಪ್ರಶ್ನೆ, ಆಂಡಾಳ್ರ ಮೂಲ ಹೆಸರೇನು? ಸೆಕೆಂಡ್ ಮೇನು, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಏಳನೇ ಪ್ರಶ್ನೆ, ಆಂಡಾಳ್ರ ಮೂಲ ಹೆಸರೇನು? ಉತ್ತರ, ಆಂಡಾಳ್ರ ಮೂಲ ಹೆಸರು ಗೋದಾದೇವಿ. ಅರ್ಥ ಆಯ್ತಲ್ಲ? ಆಂಡಾಳರ ಮೂಲ ಹೆಸರು ಗೋದಾದೇವಿ. ಎಂಟನೇ ಪ್ರಶ್ನೆ, Akka Mahadevi ಎಲ್ಲಿ ಜನಿಸಿದರು? ಉತ್ತರ, Akka Mahadevi ಶಿವಮೊಗ್ಗ ಜಿಲ್ಲೆಯ ಉಡುತಡಿಯಲ್ಲಿ ಜನಿಸಿದರು. Akka Mahadevi ಶಿವಮೊಗ್ಗ ಜಿಲ್ಲೆಯ ಉಡುತಡಿ ಉಡುತಡಿಯಲ್ಲಿ ಜನಿಸಿದರು.
ಒಂಬತ್ತನೆಯ.
ಪ್ರಶ್ನೆ, ಕರ್ನಾಟಕ ಸಂಗೀತದ ಪಿತಾಮಹ ಯಾರು? ಉತ್ತರ, ಕರ್ನಾಟಕ ಸಂಗೀತದ ಪಿತಾಮಹ purandara dasaru. ಕರ್ನಾಟಕ ಸಂಗೀತದ ಪಿತಾಮಹ purandara dasaru. ಹತ್ತನೇ ಪ್ರಶ್ನೆ, kanakadasara ತಂದೆ ತಾಯಿಗಳನ್ನು ಹೆಸರಿಸಿರಿ. ಉತ್ತರ, ಬೀರಪ್ಪ ಮತ್ತು ಬಚ್ಚಮ್ಮ kanakadasara ತಂದೆ ತಾಯಿಗಳು. ಬೀರಪ್ಪ ಮತ್ತು ಬಚ್ಚಮ್ಮ kanakadasara ತಂದೆ ತಾಯಿಗಳು. ಹನ್ನೊಂದನೇ ಪ್ರಶ್ನೆ, ಕನ್ನಡದ ಮೊದಲ ಮುಸ್ಲಿಂ ಕವಿ ಯಾರು? ಉತ್ತರ, ಶಿಶುನಾಳ ಶರೀಫರು ಕನ್ನಡದ ಮೊದಲ ಮುಸ್ಲಿಂ ಕವಿ. ಶಿಶುನಾಳ ಶರೀಫರು ಕನ್ನಡದ ಮೊದಲ ಮುಸ್ಲಿಂ ಕವಿ. ಹನ್ನೆರಡನೇ ಪ್ರಶ್ನೆ, ಸಿಖ್ಖರ ಪವಿತ್ರ ಗ್ರಂಥ ಯಾವುದು? ಉತ್ತರ, grathasahibh ಸಿಖ್ಖರ ಪವಿತ್ರ ಗ್ರಂಥ. grathasahibh ಸಿಖ್ಖರ ಪವಿತ್ರ ಗ್ರಂಥ. ಹದಿಮೂರನೇ ಪ್ರಶ್ನೆ, Kalyuga radhe ಎಂದು ಯಾರನ್ನು ಕರೆಯುತ್ತಿದ್ದರು? ಉತ್ತರ, Kalyuga radhe ಎಂದು Mirabai ಯನ್ನು
ಕರೆಯುತ್ತಾರೆ.
ಉತ್ತರ, Kalyuga radhe ಎಂದು Mirabai ಯನ್ನು ಕರೆಯುತ್ತಾರೆ. ಹದಿನಾಲ್ಕನೇ ಪ್ರಶ್ನೆ, ಸೂಫಿ ಪದದ ಅರ್ಥವೇನು? ಉತ್ತರ, ಸೂಫಿ ಪದದ ಅರ್ಥ ಶುದ್ಧಿ ಅಥವಾ ಶುಚಿ. ಮಕ್ಕಳೇ, ಸೂಫಿ ಪದದ ಅರ್ಥ ಶುದ್ಧಿ ಅಥವಾ ಶುಚಿ. ಹದಿನೈದನೇ ಪ್ರಶ್ನೆ, ಭಾರತದ ಸೂಫಿ ಸಂತರು ಯಾರ್ಯಾರು? ಉತ್ತರ, ಭಾರತದ ಸೂಫಿ ಸಂತರು ಎಂದರೆ Nizamuddin auliya ಮತ್ತು Khwaja bande Nawaz. ಇವರಿಬ್ಬರೂ ಸಹ ಭಾರತದ ಪ್ರಸಿದ್ಧ ಸೂಫಿ ಸಂತರಾಗಿದ್ದಾರೆ. Nizamuddin auliya ಮತ್ತು Khwaja bande Nawaz ಅವರು. ಹದಿನಾರನೇ ಪ್ರಶ್ನೆ, ಚಿಸ್ತಿ ಪಂಗಡದ ಸ್ಥಾಪಕ ಯಾರು? ಉತ್ತರ, ಚಿಸ್ತಿ ಪಂಗಡದ ಸ್ಥಾಪಕ Moinuddin Chishti. ಚಿಸ್ತಿ ಪಂಗಡದ ಸ್ಥಾಪಕ Moinuddin Chishti. ಥರ್ಡ್ ಮೇನ್, ಎರಡು ಅಥವಾ ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಒಂದನೇ ಪ್ರಶ್ನೆ, Kabir Dasaru ನೀಡಿದ ಸಂದೇಶಗಳನ್ನು ತಿಳಿಸಿ. ಹದಿನೇಳನೇ ಪ್ರಶ್ನೆಗೆ ಉತ್ತರ, Kabir Dasaru ನೀಡಿದ ಸಂದೇಶಗಳೆಂದರೆ, ಪಾಯಿಂಟ್ ವೈಸ್ ಇದೆ ಮಕ್ಕಳೇ, ಗಮನಿಸಿ.
ಮೊದಲನೇ ಪಾಯಿಂಟು, ಜಾತಿ ಪದ್ಧತಿ, ಆಡಂಬರದ ಜೀವನ, ಜಾತಿ ಶ್ರೇಷ್ಠತೆ, ಧಾರ್ಮಿಕ ಅಸಮಾನತೆಗಳನ್ನು ಖಂಡಿಸಿದರು. ಎರಡನೇ ಪಾಯಿಂಟು, ಅಲ್ಲಾ ಮತ್ತು ರಾಮ ಎಂಬುದು ಒಂದೇ ದೇವರ ಎರಡು ಹೆಸರುಗಳು. ಮೂರನೇ ಪಾಯಿಂಟು, ಹಿಂದೂ ಮತ್ತು ಮುಸ್ಲಿಮರು ಒಂದು ಮಣ್ಣಿನಿಂದ ತಯಾರಿಸಿದ ಮಡಿಕೆಗಳು ಎಂದು ಬಣ್ಣಿಸಿದರು. ನಾಲ್ಕನೇ ಪಾಯಿಂಟು, ಕಬೀರರು ತಾನು ರಾಮ ಮತ್ತು ಅಲ್ಲಾಹನ ಮಗನೆಂದು ಸಾರಿದರು. ಐದನೇ ಪಾಯಿಂಟು, ದೇಹದಂಡನೆ, ಉಪವಾಸ, ತೀರ್ಥಯಾತ್ರೆ, ಪವಿತ್ರ ಸ್ನಾನದಿಂದ ದೇವರನ್ನು ಕಾಣಲು ಸಾಧ್ಯವಿಲ್ಲ. ಆದರೆ ಪವಿತ್ರವಾದ ಭಕ್ತಿ ಮಾರ್ಗದಿಂದ ಮಾತ್ರ ದೇವರನ್ನು ಕಾಣಲು ಸಾಧ್ಯ ಎಂದು ಹೇಳಿದರು. ಆರನೇ ಪಾಯಿಂಟು, ಕಬೀರರು ತಮ್ಮ ತತ್ವಗಳನ್ನು ಜನರಿಗೆ ಅರ್ಥವಾಗುವಂತೆ ದೋಹ ಅಂದರೆ ಎರಡು ಸಾಲಿನ ಪದ್ಯಗಳೆಂಬ ಸಣ್ಣ ಕಾವ್ಯಗಳಲ್ಲಿ ಬೋಧಿಸಿದರು. ಕಬೀರರು ತಮ್ಮ ತತ್ವಗಳನ್ನು ಜನರಿಗೆ ಅರ್ಥವಾಗುವಂತೆ ದೋಹ ಅಂದರೆ ಎರಡು ಸಾಲಿನ ಪದ್ಯ, ದೋಹಗಳೆಂಬ ಸಣ್ಣ ಕಾವ್ಯಗಳಲ್ಲಿ ಬೋಧಿಸಿದರು. ಹದಿನೆಂಟನೇ ಪ್ರಶ್ನೆ, Guru Nanak ರ ಬೋಧನೆಗಳೇನು? ಉತ್ತರ, Guru Nanak ರ ಬೋಧನೆಗಳೆಂದರೆ ಒಂದನೇ ಪಾಯಿಂಟು, ಹಿಂದೂ ಮುಸ್ಲಿಂ ಮತಗಳ ಸಮಾನ ಅಂಶಗಳನ್ನು ಒತ್ತಿ ಹೇಳಿದರು. ಎರಡನೇ ಪಾಯಿಂಟು, ಸ್ತ್ರೀ ಪುರುಷರ ಸಮಾನತೆಯನ್ನು ಬೋಧಿಸಿದರು. ಮೂರನೇ ಪಾಯಿಂಟು, Guru Nanak ರು ದೇವರ ಅಸ್ತಿತ್ವದಲ್ಲಿ ಅಚಲ ನಂಬಿಕೆಯನ್ನು ಹೊಂದಿದ್ದರು. ನಾಲ್ಕನೇ ಪಾಯಿಂಟು, ವಿಶ್ವಕ್ಕೆ ದೇವರು ಒಬ್ಬನೇ, ಅವನು ಸತ್ಯ ನಿತ್ಯನೆಂದು ಸಾರಿದರು. ಐದನೇ ಪಾಯಿಂಟು, ಜೀವನದಲ್ಲಿ ಮೋಸ, ವಂಚನೆ, ಕಳ್ಳತನ, ಹಿಂಸೆ ಮಾಡಬಾರದು. ಆರನೇ ಪಾಯಿಂಟು, ಗುರುವಿನಿಂದ ಭಕ್ತಿಯನ್ನು ಮುಕ್ತಿಯನ್ನು ಪಡೆಯಬಹುದು. ಏಳನೇ ಪಾಯಿಂಟು, ಸಾಮಾಜಿಕ ಅನಿಷ್ಟಗಳಾದ ಮೂರ್ತಿ ಪೂಜೆ, ಜಾತಿ ಪದ್ಧತಿ, ಸತಿ ಪದ್ಧತಿ ಮುಂತಾದವುಗಳನ್ನು ವಿರೋಧಿಸಿದರು. ಹತ್ತೊಂಬತ್ತನೇ ಪ್ರಶ್ನೆ, ಭಕ್ತಿ ಪಂಥದ ಪರಿಣಾಮಗಳು ಯಾವುವು? ಉತ್ತರ, ಭಕ್ತಿ ಪಂಥದ ಪರಿಣಾಮಗಳೆಂದರೆ ಒಂದನೇ ಪಾಯಿಂಟು, ಭಕ್ತಿ ಸಂತರು ಹಿಂದೂ ಮುಸ್ಲಿಂ ಸಾಮರಸ್ಯ ಸಾಧಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಎರಡನೇ ಪಾಯಿಂಟು, ಭಕ್ತಿ ಸಂತರು ಜನರಾಡುವ ಸ್ಥಳೀಯ ಭಾಷೆಯಲ್ಲಿ ಸಾಹಿತ್ಯ ರಚನೆ ಮಾಡಿದರು. ಮೂರನೇ ಪಾಯಿಂಟು, ಭಾರತೀಯ ದೇಶಿ ಭಾಷೆಗಳು ಶ್ರೀಮಂತಗೊಂಡವು. ಇಪ್ಪತ್ತನೇ ಪ್ರಶ್ನೆ, ಸೂಫಿ ಪಂಥದ ಸಾರವನ್ನು ಸಂಗ್ರಹಿಸಿ ಬರೆಯಿರಿ. ಉತ್ತರ, ಸೂಫಿ ಪಂಥದ ಸಾರ ನಾಲ್ಕು ಪಾಯಿಂಟ್ ಇದೆ. ಒಂದನೇ ಪಾಯಿಂಟು, ದೇವರು ಒಬ್ಬನೇ, ಆತನು ಸರ್ವಶಕ್ತನಾಗಿದ್ದಾನೆ, ನಾವೆಲ್ಲರೂ ಆತನ ಮಕ್ಕಳು ಎಂದು ಪ್ರತಿಪಾದಿಸಿತು. ಎರಡನೇ ಪಾಯಿಂಟು, ಉತ್ತಮ ಕಾಯಕ ಅಂದರೆ ಕೆಲಸ, ಕಾಯಕ ಅಂದರೆ ಕೆಲಸ, ಕಾಯಕಕ್ಕೆ ಮಹತ್ವ ನೀಡಿತು. ಥರ್ಡ್ ಪಾಯಿಂಟ್, ಮೂರನೇ ಪಾಯಿಂಟು, ಎಲ್ಲ ಮಾನವರು ಸಮಾನರು ಎಂದು ಸಾರಿತು. ನಾಲ್ಕನೇ ಪಾಯಿಂಟು, ಜಾತಿ ಪದ್ಧತಿಯನ್ನು ವಿರೋಧಿಸಿತು. ನಾಲ್ಕನೇ ಮೇನು, ಫೋರ್ತ್ ಮೇನ್, ಈ ಕೆಳಗಿನ ಎ ಪಟ್ಟಿಗೆ ಸಂಬಂಧಿಸಿದ ಬಿ ಪಟ್ಟಿಯಲ್ಲಿನ ವಿಷಯಗಳನ್ನು ಹೊಂದಿಸಿ ಬರೆಯಿರಿ. ಎ ಪಟ್ಟಿ ಒಂದು Guru Nanak, ಎರಡು chaitanya, ಮೂರು Nizamuddin auliya, ನಾಲ್ಕು Mirabai. ಬಿ ಪಟ್ಟಿ ಆ ಸೂಫಿ ಸಂತ, ಹ ಸಿಖ್ ಧರ್ಮ, ಈ Kalyuga radhe, ಈ ಹರೇ ಕೃಷ್ಣ ಪಂಥ. ಎ ಪಟ್ಟಿ ಬಿ ಪಟ್ಟಿಯ ಉತ್ತರಗಳನ್ನು ಜಾಯಿನ್ ಮಾಡೋಣ, ಕೂಡಿಸೋಣ.
ಒಂದು Guru Nanak ಆ ಸಿಖ್ ಧರ್ಮ, ಎರಡು chaitanya ಈ ಹರೇ ಕೃಷ್ಣ ಪಂಥ, ಮೂರು Nizamuddin auliya ಆ ಸೂಫಿ ಸಂತ, ನಾಲ್ಕು Mirabai ಈ Kalyuga radhe. ಎಲ್ಲರೂ ಸಹ ಈ ವಿಡಿಯೋವನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಸಹ ಧನ್ಯವಾದಗಳು. ಲೋಕಾನಂ ಸರ್ವೇ ಜನೋ ಸುಖಿನೋ ಭವಂತು.